ಬಿಜೆಪಿಯಲ್ಲಿ ದಿನದಿಂದ ದಿನಕ್ಕೆ ಭಿನ್ನಮತೀಯರು ಹೆಚ್ಚಾಗುತ್ತಿದ್ದು, ನೈಋತ್ಯ ಪದವೀಧರ ಕ್ಷೇತ್ರದ ಧನಂಜಯ್ ಸರ್ಜಿಗೆ ಟಿಕೆಟ್ ನೀಡಿರುವುದಕ್ಕೆ ವಿರೋಧ ವ್ಯಕ್ತವಾಗಿದೆ. ಇದಕ್ಕೆ ಸಾಕ್ಷೀಕರಿಸುವಂತೆ ಬಿಜೆಪಿಯ ಕಾನೂನು ಪ್ರಕೋಷ್ಠದ ಜಿಲ್ಲಾ ಸಹ ಸಂಚಾಲಕ ಪ್ರವೀಣ್ ಬಿಜೆಪಿ ಕ್ಯಾಂಡಿಡೇಟ್ ವಿರುದ್ಧ ಇಂದು ಗೋಷ್ಠಿಯಲ್ಲಿ ವಿರೋಧ ವ್ಯಕ್ತಪಡಿಸಿದ್ದಾರೆ. ಬಿಜೆಪಿಯ ಬಂಡಾಯ ಅಭ್ಯರ್ಥಿಯಾಗಿ ರಘುಪತಿ ಭಟ್ ನೈಋತ್ಯ ಪದವೀಧರ ಕ್ಷೇತ್ರಕ್ಕೆ ಸ್ಪರ್ಧೆ ಮಾಡಿದ ಬೆನ್ನಲ್ಲೇ ಶಿವಮೊಗ್ಗ ಬಿಜೆಪಿ ಅಭ್ಯರ್ಥಿ ವಿರುದ್ಧ ವಿರೋಧ ವ್ಯಕ್ತವಾಗಿದೆ. ಬಿಜೆಪಿಯ ಕಾನೂನು ಪ್ರಕೋಷ್ಠದ ಜಿಲ್ಲಾ ಸಹ ಸಂಚಾಲಕ ಪ್ರವೀಣ್ ಕೂಡ ಪದವೀಧರ ಕ್ಷೇತ್ರಕ್ಕೆ ಆಕಾಂಕ್ಷಿಯಾಗಿದ್ದು ಟಿಕೆಟ್ ಸಿಕ್ಕಿಲ್ಲ ಎಂದು ಅಸಮಾಧಾನಗೊಂಡಿದ್ದಾರೆ. ಇತ್ತೀಚೆಗೆ ಪಕ್ಷಕ್ಕೆ ಬಂದವರಿಗೆ ಮಣೆ ಹಾಕಲಾಗಿದೆ. ಟಿಕೆಟ್ ಹಂಚಿಕೆಯಾದ ಮೇಲೆ ಡಾಕ್ಟರ್ ಸರ್ಜಿ ಅವರು ಯಾರನ್ನೂ ವಿಶ್ವಾಸಕ್ಕೆ ತೆಗೆದುಕೊಂಡಿಲ್ಲ. ವಕೀಲರು ಎಂದರೆ ಬಿಜೆಪಿಗೆ ಬೇಡವಾಗಿದೆ ಎಂಬಂತೆ ನಡೆದುಕೊಳ್ಳುತ್ತಿದ್ದಾರೆ. ಇನ್ನು ದತ್ತಾತ್ರಿ, ಧರ್ಮಪ್ರಸಾದ್, ಗಿರೀಶ್ ಪಟೇಲ್ ಹಾಗೂ ನಾನು ಶಿವಮೊಗ್ಗದ ನೈಋತ್ಯ ಪದವೀಧರ ಕ್ಷೇತ್ರಕ್ಕೆ ಆಕಾಂಕ್ಷಿಯಾಗಿದ್ದೆವು. ಯಾವ ಕಾರ್ಯಕರ್ತರನ್ನು ಪರಿಗಣಿಸದೆ ಡಾಕ್ಟರ್ ಸರ್ಜಿಗೆ ಟಿಕೆಟ್ ನೀಡಲಾಗಿದೆ. ನಾವೆಲ್ಲ ಕನಿಷ್ಠ 15 ವರ್ಷ ಕೆಲಸ ಮಾಡಿದ್ದು ವೇಸ್ಟ್ ಎಂದು ಇದೇ ಸಂದರ್ಭದಲ್ಲಿ ಅವರು ಹೇಳಿದ್ದಾರೆ.
ಆನಂತರ ನಮ್ಮ ನಾಮಿನೇಷನ್ನೇ ಕೂಡ ಕರೀಲಿಲ್ಲ. ಅಷ್ಟೇ ಅಲ್ಲ, ಏನು ಈ ಒಂದು ಟಿಕೆಟ್ ಹಂಚಿಕೆ ಆದಮೇಲೆ ಯಾರ್ಯಾರು ಅಭ್ಯರ್ಥಿಗಳಾಗಿ ಒಂದು 6-7 ಜನ ಇದ್ವಿ. ನಾನಿದ್ದೆ, ಗಿರೀಶ್ ಪಟೇಲ್ ಇದ್ದರು, ದತ್ತಾತ್ರೇಯ ಇದ್ದರು, ಭದ್ರಾವತಿಯ ಧರ್ಮ ಪ್ರಸಾದ್ ಇದ್ದರು, ರಘುಪತಿ ಭಟ್ರಿದ್ದರು. ಈ ಎಲ್ಲ ಹೆಸರುಗಳು ಇದ್ದಾಗ ಸಂಘಟನೆಯಿಂದ ಡಿಸೈಡ್ ಆಗಬೇಕಾದ್ರೆ ಆಯಿತು, ಇಂಥ ಸಂಘಟನೆಯಿಂದ ಕೊಡ್ತಾ ಇದ್ದೀವಿ, ಯಾವ ಕಾರಣಕ್ಕೆ ಅನ್ನೋದು ಬೇಡ, ಆದರೆ ಕೆಲಸ ಮಾಡ್ಕೊಂಡೋಗಿ ಒಂದು ಮಾತನ್ನು ಕೂಡ ಸೌಜನ್ಯ ಕೂಡ ಇವತ್ತಿನವರೆಗೂ ಕೂಡ ಯಾರೂ ಹೇಳಿಲ್ಲ. ಹಾಗಾಗಿ ಎಸ್ಪೆಷಲಿ ವಕೀಲರು ಅಂದರೆ ಈಗ ಯಾಕೋ ಸಂಘಟನೆಗೆ ಎಸ್ಪೆಷಲಿ ಶಿವಮೊಗ್ಗದಾಗ ಅಲರ್ಜಿ ಆಗಿದೆ. ಹಗಲು ರಾತ್ರಿ ಕಾರ್ಯಕರ್ತರಿಗೆ ತೊಂದರೆ ಆದರೆ ನಾವು ಬೇಕು, ಆದರೆ ಪಕ್ಷದ ಯಾವುದೇ ಅಧಿಕಾರ ಹುದ್ದೆ ಇಂಥವು ಬಂದಾಗ ವಕೀಲರನ್ನ ಎಷ್ಟು ದೂರ ಇಡಬೇಕು. ಎಲ್ಲ ರಾಜಕೀಯ ಪಕ್ಷಗಳಿರ್ತಾವೆ, ಆದರೆ ನಮ್ಮ ರಾಜಕೀಯ ಪಕ್ಷನೇ ಹೊರತಾಗಿಲ್ಲ. ನಮಗೆ ಎಷ್ಟು ದುಃಖ ಆಗಿದೆ ನಮಗೆ ಗೊತ್ತು. ಹಗಲು ರಾತ್ರಿ ಆ ನಾಮಿನೇಷನ್ಗೆ ಎನ್ರೋಲ್ ಮಾಡಿಸ್ಬೇಕಾದ್ರೆ ಆ ವಾಟ್ಸಪ್ಪಲ್ಲಿ ಫೋಟೋ ತರಿಸ್ಕೊಂಡು ಆ ಕೆಲಸ ಮಾಡಿ ಅದೆಲ್ಲ ಮಾಡಿ ನಿಸ್ವಾರ್ಥವಾಗಿ, ನಾವೇನು ಸಂಘಟನೆ ವಿರುದ್ಧ ಹೋಗೋರಲ್ಲ. ಇವತ್ತು ಪಕ್ಷ ಬೆಳೆದಿದೆ, ಕಾರ್ಯಕರ್ತರು ಯಾರು ಕೊಟ್ಟರು ಗೆಲ್ತಕ್ಕಂಥ ಚುನಾವಣೆ. DS ಶಂಕರಮೂರ್ತಿಯವರು ಯಾವುದೇ ಜಾತಿ ದುಡ್ಡು ಇಲ್ಲದೆ 6 ಬಾರಿ ಈ ಕ್ಷೇತ್ರವನ್ನು ಗೆದ್ದಿದ್ರು. ಇಂಥ ಒಂದು ಕ್ಷೇತ್ರದಲ್ಲಿ ಕಾರ್ಯಕರ್ತರು 20-30 ವರ್ಷ, ನಾನಾರು 17-18 ವರ್ಷ, ಕಾರ್ಯಕರ್ತರು 20 ವರ್ಷ 30 ವರ್ಷ ದುಡಿದಿರ್ತಕ್ಕಂಥವ್ರಿದ್ರು. ಅವ್ರನ್ನು ಕೂಡ ಕನ್ಸಿಡರ್ ಮಾಡೋದಿತ್ತು. ಸರ್ಜಿ ಅವರಿಗೂ ಒಂದು ವರ್ಷ ಆಗಿದೆ ಬಂದು, ಇನ್ನೂ ಹಲವಾರು ಅವಕಾಶಗಳು ಅವರಿಗೆ ಕೊಡಲಿಕ್ಕೆ ಪಕ್ಷದಲ್ಲಿತ್ತು. ಆಗಲೇ ಆದರೆ ಸೌಜನ್ಯಕರು ಒಂದು ಮಾತು ಹೇಳಬೇಕಲ್ಲ, ನಾವ್ಯಾರು ಅಷ್ಟು ಈಗ ಬೇಡವಾಗಿದ್ದೀವಲ್ಲ ಕಾರ್ಯಕರ್ತರು. ಇದು ತುಂಬ ನೋವಾಗಿದೆ. ನಿನ್ನೆವರೆಗೂ ಕಾದ್ವಿ, ಏನಾದ್ರು ನಮಗೆ ಒಂದು ಸೌಜನ್ಯಕ್ಕೆ ನಮ್ಮ ಏನೋ ಒಂದು ಮಾತು ಹೇಳ್ಬೋದು ಅಂತ. ನಮ್ಮನ್ನು ಬಿಟ್ಟು ಯಾರ್ಯಾರು ಆಕಾಂಕ್ಷಿಗಳು ಬಿಟ್ಟು ಬಿಟ್ಟು ಹೋಗಿ ನಾಮಿನೇಷನ್ ಮಾಡಿಸಿದ್ದಾರೆ. ಹಾಗಾಗಿ ಅದು ನಾವಿಲ್ಲಿ ಪತ್ರಿಕೆ ಮುಂದೆ ಜಗತ್ತಿನ ಮುಂದೆ ತೋಡ್ಕೋಬೇಕಲ್ಲ, ಈಗ ಆಗ್ತಾ ಇದೆ ಅಂಥೇಳಿ. The party with a difference ಅಂಥೇಳಿ ನಮ್ಮನ್ನೆಲ್ಲ ಬೆಳೆಸಿ ಸಂಘಟನೆಯಲ್ಲಿ ಪಾರ್ಟಿ ವಿತ್ ಅ ಡಿಫ್ರೆನ್ಸ್ ಇಲ್ಲಿ ನಮಗೇನು ಈಗ ಶಿವಮೊಗ್ಗದ ಮಟ್ಟ ಯಾಕೋ ಕಾಣ್ತಾ ಇಲ್ಲ.
ಹಾಗಾಗಿ ಹೇಳ್ತಾ ಇದ್ವಿ, ಚುನಾವಣೆಯಲ್ಲಿ ಏನು ಪದವೀಧರ ನೈಋತ್ಯ ಕ್ಷೇತ್ರದಲ್ಲಿ ಈ ಥರ ಆಯ್ಕೆ ಆಗಿದೆ, ಅದನ್ನು ಅಭ್ಯರ್ಥಿಗಳಾಗಿ ಯಾರ್ಯಾರು ಆಕಾಂಕ್ಷಿಗಳಿದ್ರು ಅವರಿಗೆಲ್ಲರಿಗೂ ಕೂಡ ನೋವನ್ನು ತಂದಿದೆ ಅಂತಕ್ಕಂಥ ಹೇಳ್ತೀನಿ. ನೀವು ಜಾತಿಯನ್ನೇ ಆಧಾರ ಮಾಡಿಕೊಡ್ತೀವಿ ಅಂತ ಹೇಳಿದ್ರೆ ನಾವು ಜಾತಿವಾದಿಗಳಲ್ಲ, ನಾವು ಹಿಂದುತ್ವವಾದಿಗಳು. ನಾವು ಕೂಡ ಅದೇ ಜಾತಿಯಲ್ಲಿದ್ವಿ, ಯೋಚನೆ ಮಾಡೋದಿತ್ತಲ್ಲ. ಅದರಲ್ಲೂ ಮಲೆನಾಡಿನ 3-4 ತಾಲೂಕಿನ ಮಲ್ಲವ ಲಿಂಗಾಯತರು ದೊಡ್ಡ ಸಂಖ್ಯೆಯಲ್ಲಿ BJP Hindutva ನಂಬ್ಕೊಂಡಿದ್ದಾರೆ. ಒಂದೇ ಒಂದು ಚಿಕ್ಕ ರಾಜಕೀಯ ಸ್ಥಾನಮಾನ ಕೂಡ ಈ ಸಮಾಜಕ್ಕೆ ಕೊಟ್ಟಿಲ್ಲ. ಅದು ಹೇಳಬಾರ್ದು. ಅದು ಇವರು ಯಾವ ರೀತಿಯಲ್ಲಿ ರಾಜಕೀಯ ಮಾಡಿ ಟಿಕೆಟ್ ಕೊಡ್ತಾರೋ ಅದಕ್ಕೋಸ್ಕರ ನಾನು ಹೇಳ್ತಕ್ಕಂಥದ್ದು ಇದು ಇಷ್ಟು ವಿಷಯ. ಮತ್ತು ಇನ್ನು NDA ಅಭ್ಯರ್ಥಿಯಾಗಿ ಶಿಕ್ಷಕರ ಕ್ಷೇತ್ರದಿಂದ ಒಬ್ಬರನ್ನ ಆಯ್ಕೆ ಮಾಡಿದ್ದಾರೆ. ಅತಿ ಕಡು ಭ್ರಷ್ಟ ಅಭ್ಯರ್ಥಿ ಅವರು. ಶಿಕ್ಷಕರನಿಗೆ ಹೋದ ಸತಿ ಆಮಿಷ, ಬ್ಯಾಗು, ದುಡ್ಡು, ಹೆಂಡ ಎಲ್ಲ ಕುಡಿಸಿ ಗೆದ್ದೋಗಿರ್ತಕ್ಕಂಥ ಅಭ್ಯರ್ಥಿ ಒಂದು ದಿವಸ ಶಾಸನಸಭೆಯಲ್ಲಿ ಮಾತಾಡಿಲ್ಲ ಶಿಕ್ಷಕರ ಪರವಾಗಿ. ಅಂತಹ ಅಭ್ಯರ್ಥಿ ಕೂಡ ನಾವು ಸಪೋರ್ಟ್ ಮಾಡಲಿಕ್ಕೆ ರೆಡಿ ಇಲ್ಲ. ಯಾವ ವ್ಯಕ್ತಿ CT ರವಿಯನ್ನು ಇಲ್ಲಿ ಚಿಕ್ಕಮಗಳೂರಲ್ಲಿ ಸೋಲಿಸಿದ್ರು ಅಂತಹ ವ್ಯಕ್ತಿಗೆ ನಾವು ಸಂಘಟನೆಯಿಂದ ಗೆಲ್ಲಿಸಲಿಕ್ಕೆ ನಾವಂತೂ ರೆಡಿ ಇಲ್ಲ. ಮತ್ತು ಪದವೀಧರ ಕ್ಷೇತ್ರದಲ್ಲಿ ಕೂಡ ನಮ್ಮದು ಅಸಮಾಧಾನ ಇದೆ ಅಂತಕ್ಕಂಥದ್ದನ್ನ ಈ ಮೂಲಕ ಹೊರಗೆ ಹಾಕ್ತಾ ಇದ್ದೀವಿ. ಹಾಗಾಗಿ ಈ ಸಂಬಂಧಪಟ್ಟಂತೆ ಏನು ಸಂಘಟನೆಗೆ ನಮ್ಮ ಅನಿವಾರ್ಯ ಇದೆಯೋ ಬಿಟ್ಟಿದೆಯೋ ಗೊತ್ತಿಲ್ಲ, ಆದರೆ ಈಗ ಪದವೀಧರ ಕ್ಷೇತ್ರದಲ್ಲಂತೂ ನಡೆಸ್ಕೊಂಡಿರ್ತಕ್ಕಂಥ ರೀತಿ ಸರಿಯಲ್ಲ ಅಂತ ಹೇಳ್ತಾ ನನ್ನ ಅಡ್ರೆಸ್ಸನ್ನು ಮುಗಿಸ್ತೀನಿ. ನಮ್ಮ ದೇವೇಂದ್ರಪ್ಪನವರು ಮಾತಾಡ್ತಾರೆ.
ಪದ ಅಂದರೆ ಕಾರ್ಯಕರ್ತರನ್ನು ಸರಿಯಾಗಿ ನಿಭಾಯಿಸ್ತಾ ಇಲ್ಲ, ಕಾರ್ಯಕರ್ತರನ್ನ ದೂಡ್ತಾ ಇದ್ದಾರೆ, ಹೊರದಬ್ತಾ ಇದ್ದಾರೆ ಸಂಘಟನೆಗಳಿಂದ ಅಂತ. ಅದು ಸತ್ಯ. ಅದರಲ್ಲಿ ಈಗ ನಮ್ಮ ಪ್ರಶಾಂತ್ ಯಾರು ನಮ್ಮ TVಯಲ್ಲಿ ಬರ್ತಾ ಇದ್ದಾರಲ್ಲ, ಅವರು ಕೂಡ ಇದನ್ನೇ ಮಾತು ಹೇಳಿದರು, ಇದೇ ಮಾತು ಹೇಳಿದರು. ಈಗ ಬರ್ತಾ ಬರ್ತಾ BJPಯಲ್ಲಿ ಬೂತ್ ಮಟ್ಟದಿಂದ ದೊಡ್ಡ ಮಟ್ಟದವರಿಗೆ ಕಾರ್ಯಕರ್ತರನ್ನ ಸರಿಯಾಗಿ ನಿಭಾಯಿಸ್ತಾ ಇಲ್ಲ, ಅವ್ರನ್ನ ಒಳ್ಳೆಯ ಇದಕ್ಕೆ ತಗೊಳ್ತಾ ಇಲ್ಲ ಅಂತ ಅದನ್ನೇ ಕರೆಕ್ಟಾಗಿ ಹೇಳಿದರು ಅವರು. ಅದೇ ರೀತಿ ಈಗ ಎರಡನೇದಾಗಿ ನನ್ನ ಇಲ್ಲಿ ಏನಂದರೆ, ನಾವು ವಕೀಲನಾಗಿ ನಾನು ಹೇಳಬೇಕು ಅಂದರೆ, ಸ್ವತಂತ್ರದ ನಂತರ ವಿಧಾನಸಭೆಗಳಲ್ಲಿ, ಶಾಸನಸಭೆಗಳಲ್ಲಿ ಯಾರಿಗೆ ಪ್ರಾಶಸ್ತ್ಯ ಇತ್ತು, ಅದನ್ನು ಯಾಕೆ ವಕೀಲರಿಂದ ನಾವು ಅದನ್ನು ಪರಿಗಣಿಸ್ತಾ ಇಲ್ಲ, ವಕೀಲವೃಂದಕ್ಕೆ ಯಾಕೆ ಅದನ್ನು ನೀವು ಮನವಿ ಇದು ಕೊಡ್ತಾ ಇಲ್ಲ, ರೆಪ್ರೆಸೆಂಟೇಷನ್ ಕೊಡ್ತಾ ಇಲ್ಲ, ನೀವು ವಕೀಲರನ್ನ ಯಾಕೆ ದೂರ ತಳ್ತಾ ಇದ್ದೀರಿ, ಯಾವುದೇ ಕ್ಷೇತ್ರದಲ್ಲೂ ಕೂಡ ವಕೀಲರನ್ನು ನೀವು ಪರಿಗಣಿಸ್ತಾ ಇಲ್ಲ ಅನ್ನೋದು ನನ್ನ ವಾದ ಒಂದು. ಎರಡನೇದಾಗಿ ಇವತ್ತು ಕೂಡ ನೀವು ಶಾಸನಸಭೆಗಳು ಎಷ್ಟು ಜನ ವಕೀಲರಿದ್ದಾರೆ ಅಂತ ನಾವು ನೋಡಿದಾಗ ವಕೀಲರ ಸಂಖ್ಯೆ ತುಂಬ ಕಡಿಮೆ, ತುಂಬ ಕಡಿಮೆ. ಯಾಕೆ ಇದಂಗಾಗಿದೆ ಅಂದರೆ, ಈಗ ಹಣದ ವ್ಯವಸ್ಥೆಯಿಂದಾಗಿ, ನನ್ನ ಅಭಿಪ್ರಾಯ, ವೈಯಕ್ತಿಕ ಅಭಿಪ್ರಾಯ, ಹಣದ ವ್ಯವಸ್ಥೆ.